ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಇತ್ತೀಚೆಗೆ ಲಕ್ನೋದಲ್ಲಿ ವಾಷಿಂಗ್ ಮಿಷನ್ ಬಳಸುವಾಗ ಮಹಿಳೆಯೊಬ್ಬರು ಶಾಕ್ಗೆ ಒಳಗಾಗಿ ತಮ್ಮ ಜೀವವನ್ನ ಕಳ್ಕೊಂಡಿದ್ರು. ಹಾಗಾದ್ರೆ ನಿಜಕ್ಕೂ ವಾಷಿಂಗ್ ಮಿಷಿನ್ ಸ್ಫೋಟ ಆಗತ್ತಾ? ವಾಷಿಂಗ್ ಮಿಷಿನ್ ಬಳಸುವಾಗ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ವಾಷಿಂಗ್ ಮಿಷಿನ್ಗಳು ಸ್ಫೋಟ ಆಗುವ ಬಗ್ಗೆ ವರದಿಗಳು ಬರ್ತಾನೆ ಇರತ್ತೆ. ಇದರಿಂದ ಪ್ರಾಣ ಕಳ್ಕೊಂಡ ಘಟನೆಗಳು ಕೂಡ ಇದೆ. ಹಾಗಾದ್ರೆ ಸಾಧಾರಣವಾಗಿ ಎಲ್ಲರೂ ಮಾಡೋ ತಪ್ಪು ಯಾವುದು ವಾಷಿಂಗ್ ಮಿಷಿನ್ ಬಳಸುವಾಗ ಅನ್ನೋದನ್ನ ನಾನ್ ನಿಮ್ಗೆ ತಿಳಿಸ್ಕೊಡ್ತೇನೆ. ನಂಬರ್ 1, ನೀವು ವಾಷಿಂಗ್ ಮಿಷಿನ್ ಬಳಸುವಾಗ ಸ್ವಲ್ಪ ಎಚ್ಚರ ಇರಿ. ವಾಷಿಂಗ್ ಮಿಷಿನ್ ಅಲ್ಲಿ ಕಂಟ್ರೋಲ್ ಪ್ಯಾನಲ್ ಇರುತ್ತಲ್ಲ, ಅದರ ಮೇಲೆ ಯಾವುದೇ ಕಾರಣಕ್ಕೂ ನೀರು ಬೀಳ್ಬಾರ್ದು. ನೀರು ಬೀಳದ ಹಾಗೆ ನೋಡ್ಕೊಳ್ಬೇಕು. ಯಾಕೆ ಅಂದ್ರೆ ಬಟನ್ ಸುಡೋ ಸಾಧ್ಯತೆ ಇರುತ್ತೆ ಅಂತ ಹೇಳಿ ಎಕ್ಸ್ಪರ್ಟ್ ಹೇಳ್ತಾರೆ. ಈ ಕಡೆ ಗಮನ ಹರಿಸದೇ ಇದ್ರೆ ಅಪಾಯ ಸಂಭವಿಸಬಹುದು. ನಂಬರ್ 2, ವೀಕ್ಷಕರೇ, ಒಂದು ನೆನಪಿರ್ಲಿ, ವಾಷಿಂಗ್ ಮಿಷಿನ್ಗೆ ಸಂಬಂಧಿಸಿದ ಯಾವುದೇ ತಂತಿಗಳು ಕಟ್ ಆಗಿದ್ರೆ ಆ ಕಡೆ ಗಮನ ಇರ್ಲಿ. ಈ ಸಮಯದಲ್ಲಿ ವಾಷಿಂಗ್ ಮಿಷಿನ್ ಅನ್ನ ಯಾವುದೇ ಕಾರಣಕ್ಕೂ ಆನ್ ಮಾಡುವುದಕ್ಕೆ ಹೋಗ್ಬೇಡಿ. ಜೊತೆಗೆ ನೀವೇ ಅದನ್ನ ಸರಿ ಮಾಡೋದಕ್ಕೆ ಹೋಗ್ಬೇಡಿ. ತಕ್ಷಣ ಇದಕ್ಕೆ ಸಂಬಂಧಪಟ್ಟ ಎಕ್ಸ್ಪರ್ಟ್ಗಳನ್ನ ಕರೆಸಿ, ಜೊತೆಗೆ ನೀವು ವಾಷಿಂಗ್ ಮಿಷಿನ್ ಆನ್ ಮಾಡೋದಕ್ಕೂ ಮೊದಲು ಆಗಾಗ ವೈರ್ಗಳನ್ನ ಚೆಕ್ ಮಾಡ್ತಾ ಇರಿ. ಏನಾದ್ರೂ ಡ್ಯಾಮೇಜಸ್ ಇದ್ರೆ ತಕ್ಷಣವೇ ಸರಿ ಮಾಡಿಸಿ, ಇಲ್ಲ ಅಂದ್ರೆ ವಿದ್ಯುತ್ ಅವಘಡ ಸಂಭವಿಸುವ ಚಾನ್ಸಸ್ ಇರುತ್ತೆ. ನಂಬರ್ 3, ನಿಮ್ಗೆ ಗೊತ್ತಿರ್ಲಿ, ವಾಷಿಂಗ್ ಮಿಷಿನ್ ಕೂಡ ಅಪಾಯ ತರುತ್ತೆ ಅನ್ನೋದನ್ನ. ಇದು ಸ್ಫೋಟ ಆಗೋದಕ್ಕೆ ಮೊದಲನೇ ಕಾರಣ ಓವರ್ಲೋಡಿಂಗ್. ಒಟ್ಟಾರೆ ಎಲ್ಲ ಬಟ್ಟೆಗಳನ್ನ ಒಂದೇ ಸಾರಿ ವಾಶ್ ಮಾಡ್ಬೇಕು, ಕರೆಂಟ್ ಉಳಿಸ್ಬೇಕು, ದುಡ್ಡು ಉಳಿಸ್ಬೇಕು ಅಂತ ಹೇಳಿ ಇದ್ದ ಬದ್ದ ಬಟ್ಟೆಗಳನ್ನ ಒಂದೇ ಸಾರಿ ತುಂಬಿಡೋದು. ನೆನ್ಪಿರ್ಲಿ, ಇದು ತುಂಬಾನೇ ಅಪಾಯಕಾರಿ. ಈ ತಪ್ಪುಗಳನ್ನ ದಯವಿಟ್ಟು ಮಾಡ್ಬೇಡಿ. ವಾಷಿಂಗ್ ಮಿಷನ್ಗೂ ಕೂಡ ಒಂದು ಸಾಮರ್ಥ್ಯ, ಕೆಪಾಸಿಟಿ ಅನ್ನೋದಿರುತ್ತೆ, ಅದಕ್ಕೆ ಸರಿಯಾಗಿ ಬಟ್ಟೆಗಳನ್ನ ಹಾಕ್ಬೇಕು. ಈ ರೀತಿ ನೀವು ಓವರ್ಲೋಡ್ ಆಗಿ ಬಟ್ಟೆ ಹಾಕಿದ್ರೆ ನಿಮ್ಮ ಅದೃಷ್ಟ ಚೆನ್ನಾಗಿಲ್ಲ ಅಂತ ಅಂದ್ರೆ ವಾಷಿಂಗ್ ಮಿಷಿನ್ ಕೂಡ ನಿಮ್ಗೆ ಅಪಾಯವನ್ನ ತರಬಹುದು. ಇನ್ನೊಂದು, ಈ ರೀತಿ ಬಟ್ಟೆಗಳನ್ನ ಜಾಸ್ತಿ ಹಾಕಿದ್ರೆ ಒಳಗಡೆ ಫುಲ್ ಟೈಟ್ ಆಗಿರುತ್ತೆ. ನೀವು ಹಾಕಿದ ಡಿಟರ್ಜೆಂಟ್ ಅಂದ್ರೆ ಸೋಪಿನ ಪುಡಿ ಅಥವಾ ಲಿಕ್ವಿಡ್ ಇರುತ್ತಲ್ಲ, ಅದು ಸರಿಯಾಗಿ ಸ್ಪ್ರೆಡ್ ಆಗೋದಿಲ್ಲ. ಆಗ ನಿಮ್ಮ ಬಟ್ಟೆ ಕೂಡ ನೀಟಾಗಿ ಕ್ಲೀನ್ ಆಗೋದಿಲ್ಲ. ನಂತರ ನೀವು ಮೆಷಿನ್ ನಲ್ಲಿ ಬಟ್ಟೆ ವಾಶ್ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ನಂಬರ್ 4, ನಿಮ್ಮ ವಾಷಿಂಗ್ ಮಿಷಿನ್ ಅನ್ನ ಆಗಾಗ ಎಲೆಕ್ಟ್ರಿಷಿಯನ್ಸ್ ಇಂದ ಚೆಕ್ ಮಾಡಿಸ್ತಾ ಇರಿ. ಇದರಿಂದ ಏನ್ ಅಡ್ವಾಂಟೇಜ್ ಅಂತ ಅಂದ್ರೆ, ವಾಷಿಂಗ್ ಮಿಷಿನ್ ನಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಪತ್ತೆ ಹಚ್ಬೋದು, ಆಗೋ ದೊಡ್ಡ ಅನಾಹುತಗಳನ್ನ ತಪ್ಪಿಸ್ಬೋದು.
ಕೆಲವೊಮ್ಮೆ ವಾಷಿಂಗ್ ಮಿಷನ್ ನಲ್ಲಿ ಮೋಟಾರ್ ಸ್ಕ್ರೂಗಳು ಲೂಸ್ ಆಗ್ತಾ ಇರುತ್ತೆ. ಆ ಟೈಮ್ ನಲ್ಲಿ ವಾಷಿಂಗ್ ಮಿಷನ್ ಸರಿಯಾಗಿ ಕೆಲಸ ಮಾಡಲ್ಲ, ಅಪಾಯ ಕೂಡ ಹೆಚ್ಚಾಗಿರುತ್ತೆ ಆ ಟೈಮಲ್ಲಿ. ಇದ್ರ ಕಡೆ ಗಮನ ಇರ್ಲಿ. ಆಗಾಗ ಸರ್ವಿಸ್ ಮಾಡಿಸೋದನ್ನ ಮರಿಬೇಡಿ. ಸರ್ವಿಸ್ ಮಾಡಿಸ್ತಾ ಇರ್ಬೇಕು. ಸರ್ವಿಸ್ ಮಾಡಿಸ್ತಾ ಇದ್ರೆ ವಾಷಿಂಗ್ ಮಿಷನ್ ನಲ್ಲಿ ಏನೇ ಸಮಸ್ಯೆ ಇದ್ರೂ ಅದು ಗೊತ್ತಾಗತ್ತೆ, ಅದನ್ನ ತಕ್ಷಣ ರಿಪೇರಿ ಮಾಡಿಸ್ಬೋದು. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ, ಯಾವುದೇ ಕಾರಣಕ್ಕೂ ನೀವು ರಿಪೇರಿ ಮಾಡುವುದಕ್ಕೆ ಹೋಗ್ಬಿಡಿ. ನಿಮ್ಗೆ ನೀವೇ ಎಕ್ಸ್ಪರ್ಟ್ ಆಗುವುದಕ್ಕೆ ಹೋಗ್ಬಿಡಿ. ಅಕ್ಕಪಕ್ಕದಲ್ಲಿ ಯಾರೋ ಕಡಿಮೆಗೆ ಸರ್ವಿಸ್ ಮಾಡ್ಕೊಡ್ತಾರೆ, ರಿಪೇರಿ ಮಾಡ್ತಾರೆ ಅಂತ ಹೇಳಿ ಯಾರ್ಯಾರನ್ನೋ ಕರ್ಸೋದಕ್ಕೆ ಹೋಗ್ಬಿಡಿ. ಆದಷ್ಟು ಸರ್ವಿಸ್ಗೆ ಇಲ್ಲ ರಿಪೇರಿಗೆ ಕಂಪನಿಯವರನ್ನೇ ಕರ್ಸಿ, ರಿಸ್ಕ್ ಬೇಡ. ವೀಕ್ಷಕರೇ, ನೀವು ವಾಷಿಂಗ್ ಮಿಷಿನ್ ಬಳಸ್ತೀರಾ ಅಂದ್ರೆ ನಿಮ್ಗೆ ಈ ವಿಚಾರಗಳು ಗೊತ್ತಿರ್ಲೇಬೇಕು, ಮುಂಜಾಗೃತಾ ಕ್ರಮಗಳನ್ನ ತಿಳಿದುಕೊಳ್ಳೇಬೇಕು. ಮೊದಲೆಲ್ಲ ಯಾವ ವಾಷಿಂಗ್ ಮಿಷಿನ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ, ಕೈನಲ್ಲೇ ಬಟ್ಟೆ ತೊಳಿತಾ ಇದ್ರು. ಆದ್ರೆ ಈಗ ಹಾಗಿಲ್ಲ. ಬ್ಯುಸಿ ಲೈಫ್ ಅಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ವಾಷಿಂಗ್ ಮಿಷಿನ್ ಗಳನ್ನ ಹೆಚ್ಚೆಚ್ಚು ಬಳಸ್ತಾರೆ. ಆದ್ರೆ ವಾಷಿಂಗ್ ಮಿಷಿನ್ ಬಳಸೋ ತಪ್ಪಲ್ಲ, ಹೇಗ್ ಬಳಸ್ಬೇಕು, ಏನ್ ಮಾಡ್ಬೇಕು ಅನ್ನೋದು, ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನೋದು ನಿಮ್ಗೆ ಗೊತ್ತಿರ್ಬೇಕು. ವೀಕ್ಷಕರೇ, ವಾಷಿಂಗ್ ಮಿಷಿನ್ ವಿಚಾರದಲ್ಲಿ ತುಂಬಾನೇ ಕೇರ್ಫುಲ್ ಆಗಿರಿ. ಸ್ವಲ್ಪ ಎಡವಟ್ಟಾದ್ರೂ ನಿಮ್ಮ ವಾಷಿಂಗ್ ಮಿಷಿನ್ ಸಿಡಿಯೋ ಚಾನ್ಸಸ್ ಇರುತ್ತೆ. ಹೀಗಾಗಿ ದಯವಿಟ್ಟು ನಾನ್ ಮೇಲ್ ಹೇಳಿದ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬಿಡಿ. ಈ ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಳಿ. ನೀವು ಕೂಡ ಮುನ್ನೆಚ್ಚರಿಕಾ ಕ್ರಮಗಳನ್ನ ತಿಳಿಸಿ, ನಿಮ್ಮವರಿಗೂ ಕೂಡ ತಿಳಿಸಿ. ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಈ ವಿಚಾರ ಗೊತ್ತಾಗ್ಲಿ. ವೀಕ್ಷಕರೇ, ಇನ್ನೊಂದು ವಿಚಾರ, ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.